ಹಲೋ ಫ್ರೆಂಡ್ಸ್, ನಾವೀಗ ದೋಣಿ ರೈಡ್ಗೆ ಹೋಗುವ ಅಂತ ಬಂದಿದ್ದೀವಿ. ಇಲ್ಲಿ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇಲ್ಲಿ ನಮ್ಮ ಫ್ರೆಂಡ್ ಧನು. ನೀರು ಸ್ವಲ್ಪ ಇಳ್ತಾ ಇದೆ, ಆದರೂ ಹೋಗುವ ಅಂತ. ಈ ಮಳೆಗಾಲದಲ್ಲಿ ಈ ನಮೂನಿ ನೋಡಿ ಹಿಂಗಾಗ್ಬಿಟ್ಟದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ದೋಣಿ ಡ್ರೈವರ್ ಪ್ರಣೀತ್ ಅವರು ಇಲ್ಲಿದ್ದಾರೆ.
ಕೇಳು,
ಈಶ್ವರ್ ಅವರು ಇದ್ದಾರೆ ಇಲ್ಲಿ. ತಿರ್ಗು ಮಗ, ಇದಕ್ಕೆ ಎಂತ ಅಂತಾರೆ? ಇದು ಯಾವ್ದು? ಇದು ಇದು ಯಾವ ಹಿತ್ಲ ಇದು? ಆಚೆಗೆ ಹೋದ್ರೆ ಕಾವೂರು, ಈ ಕಡೆ ನಾತಗೇರಿ. ಮಿಡ್ಲಲ್ಲಿ ನಾವಿದ್ದೀವಿ ನೋಡಿ. ನಾವೀಗ ದೋಣಿ ಮೇಲೆ ಹೋಗ್ತಾ ಇದ್ದೇವೆ ಕೂಡ್ಲಿಕ್ಕೆ. ನೋಡಿ, ಪ್ರಣೀತ್ ಹೇಳಿ, ಇವ್ರದೇ ದೋಣಿ. ನೀರು ಸ್ವಲ್ಪ ಇಳ್ತಾ ಇದೆ ಇವತ್ತು. ನಮ್ಮ ಇವರು ಯಾವ್ದೋ ಸ್ಟೋರಿ ಹೇಳ್ತಾವ್ರೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇದು ನಮ್ಮ ಫ್ರೆಂಡ್ ಪಜ್ಜೋಳಾನೆ ಅವ್ರ ಮನೆ ಇದು.
ಯಾರಿಲ್ಲ ಇರೋ. ಚಾರ್ಜ್ ಅದೇನಾ?
ದೋಣಿಗೆ ಆ, ಈ ಹೊಳೆ ಚಿಕ್ಕು ಗುಜ್ಜಿತ್ತವ್ರೆ.
ಇನ್ನೆಂತ?
ಗುಜ್ಜದ. ಅಲ್ಲಿ ಬಿದ್ದ ಇವನ್ ನೋಡಿ ಹೊಡ್ತಾನೆ, ಬೇಕಾಳೆ ಹೊಡ್ತಾನೆ.
ಇದು ಎಂತಂದ್ರೆ ಇವಂಗೆ ಈಶ್ವರ್ಗೆ ನಾವು ನಾಲ್ಕಕ್ಕೆ ಎಕ್ಸಾಮ್ ಅದಂತೆ, ಸತ್ತೋದ್ರೆ ಎಕ್ಸಾಮ್ ತಪ್ಪು ಹೋಗುದಿಲ್ವಾ?
ಅದೇ ಆರಾಮ, ಎಕ್ಸಾಮ್ ಎಲ್ಲ ಎಂತದ್ದು ಇಲ್ಲ.
ಸರಿ ಮರ ಪ್ರಣೀತ್ ನಮ್ಗೆ ಮುಗೀತು ಈ ಸಲ.
ನೋಡ್ರು, ನೀ ಗೌರ್ಮೆಂಟ್ ಕಾಲೇಜಾ? ಧನು ಬರ್ತೇನೆ ನೋಡು ಎಕ್ಸಾಮ್ ಬರೋದು.
ರೆಸ್ಟ್.
ಮೂವತ್ತಿಗೆ ಲ್ಯಾಬ್ ಎಕ್ಸಾಮ್, ಆಗಸ್ಟ್ಗೆ
ಇನ್ನು ಅಕೌಂಟೇ ಮತ್ತು
ಜುಜ್ಜಿ ಮಮ್ಮ ಅಲ್ವಾ? ಆಯ್.
ಅದಕ್ಕೆ ಬರೋಕೆ ಅಂತೆ.
ಅವರು ಅವ್ರು ಯಾವ ಈಗ ಅವ್ರಿಗೆ ಒಂದೊಂದ್ಸರಿ ಬಿಡ್ತಾರೆ.
ಮಮ್ಮ ಹಾಯ್ ಮಾಡು.
ಎಕ್ಸಾಮ್ ಬರೀಬಹುದು ಅಂತ ಅವಾಗ ಒಂದ್ಸರಿ.
ತಡೆ ಮಮ್ಮ, ಹಂಗೆ ಇರು. ಹಾ.
ಇವತ್ತೆ ಒಬ್ಬ ಕೇಶವ ಅಂತ ಹೇಳ್ತಿದ್ರು, ಕೇಶವನ ಯಾರು?
ಮಂಗ್ ಮಾರೇ ಮುಳ್ಳಾಗೋಯ್ತಲ್ಲ, ಮತ್ತೊಂದ್ಸಲ ಆಡ್ತೇನೆ,
ಹಾ, ಅರ್ಧ ಅರ್ಧ.
ಆರುದಿಲ್ಲ
ವಿಡಿಯೋ ಮಾಡ್ತಿರ್ತೆ.
ಯಾರೇ ಯಾರೇ ಮೀನಾರೇ.
ಇದೆ ಸಣ್ಣ ಹೋದ ವರ್ಷ ಅಂತ ಆಯ್ತು ಗೊತ್ತದ್ಯಾ?
ಯಾರು ಗೊತ್ತ ಹಿಂಗೆ
ಹ್ಮ್
ಗದ್ದೆ ಬಲ್ಲ ಕಂಟ್ಲಿ ಹಾಕಿದ್ದೀನ.
ಸಾಯ ಇವ್ ನೀ ಎಲ್ಲಗಿದ್ರೆ ಹೇಳ್ತಾರೆ ಪ್ರಣೀತ್ ಸಾಯ್ತಾನ ಗೆದ್ದು ಕಂಟು ಬಿಡು ಹೋಯ್ತಾನೆ ಸಣ್ಣ.
ಹ್ಮ್
ನೀವು ಮೊಬೈಲ್ ಒಂದು ಐದು ಐದು ನಿಮಿಷ ಮುಂಚೆ ಕೊಟ್ಟಾಕದ ಅಲ್ಲಿಂದ ಇಲ್ಲಿ ತನಕ ಬರ್ತದೆ ಗೆದ್ದಿ ಬಲ್ಲ ದೋಣಿ ಮೇಲೆ.
ಗುರು ಇದ್ದ ಗುರು ಕೆಲ್ ಕೊಟ್ಟ ಯಾವ ಮೊಬೈಲ್
ಮೊಬೈಲ್ ಒಂದು ಐದು ನಿಮಿಷ ಮುಂಚೆ ಗುರುಕ ಕೊಟ್ಟಾಕದ. ಈ ಬಡ್ಡಿ ಮನೆ ಕಥ ಹೇಳಿದೆ, ನಿಮ್ ದೋಣಿ ತರ ಅಲ್ಲ ಇದು, ನಿಮ್ ದೋಣಿ ತರ ತಿರ್ಸ್ಕೋಬೇಡ ಅಂತ. ಹೋದ್ರೆ ಸ್ಕಿಡ್ ಹೊಡ್ಸ ದೋಣಿ ಕೌಂಚುದು
ದೋಣಿ ತಕ್ಕ ದೋಣಿ ತಕ್ಕ ಟ್ರಿಪ್ ಮಾಡ್ತಾನ ಕೋಚ್ ಆಯ್ತು
ಆಯ್ತು, ಆಮೇಲೆ?
ಹೊರಗೆ ಡ್ರಿಫ್ಟ್ ಹೊಡ್ದೆ ಅದಾಗ ದೋಣಿ ಮಾಡಿ ನೀರು ಕೌಂಚ್ ಇಬ್ರು.
ದೋಣಿ ಸಾಯ್ಲಿ. ಈ ಸತ ಈಶ್ವರದ್ರ ತಿರ್ಗ್ತಾ ಇದ್ದಾನೆ ಅದ್ರ ಮನೆ ಸಡಿಲ ಓದ್ಕೊಂಡಿಲ್ಲ.
ನಾ ಎದ್ದೆ ಈ ಪ್ರಣೀತ್ ದೋಣಿ ಹಿಡಿಯಾಕ ಹಿಂಗ್ ಬಿತ್ಕೊಂಡು ಗೆದ್ದೆ.
ಈಶ್ವರಿ ಹೇಳಲೇ ಇಲ್ಲ.
ಎಷ್ಟೊತ್ತಿಗೆ ಬಂದಿ ನೋಡಿ
ಹೆಂಗೆ ಅಕೌಂಟ್ ಹಾಕ್ತಾರ?
ಒಂದ್ ಸೈಡ್ ವೇಟ್ ಆಗ್ತಾ ಉಂಟು ಕುಂತ ಕುಂತ ಬೇರೆ
ಮೊಬೈಲ್ ಎಲ್ಲ ಹೇಳಿ ಸಾತಿಲ್ಲ, ಮತ್ತೆ ಇ ಎಂ I ಮುಗಿಲ್ಲ ನೀನು.
ಏನಾದ್ರು ಮಾತಾಡ್ತೋಗ ಧನು, ಹೇಳ್ತೋಗ.
ಹಾ, ಡಿಸ್ಕ್ ಡಿಸ್ಕ್ ಹೊಡಿಬಿಡ ಪ್ರಣೀತಾ.
ಯಾವ್ದಾದ್ರು ಸುದ್ದಿ ಹೇಳದ ನೋಡ.
ಡಿಸ್ಕ್ ದೋಣಿಗೆ ಡಿಸ್ಕ್ ಅದಿಯಂತೆ.
ಡಿಸ್ಕೋ ಡ್ರಿಫ್ಟ್ ಡ್ರಿಫ್ಟ್
ಡಿಸ್ಕ್ ಅವ ಡ್ರಿಫ್ಟ್ ಆಗಿತ್ತು ಅಲ್ಲ.
ಹೋಕ ಟ್ರಿಪ್ ಆಗಿದೆ ಈಶ್ವರ ಕೋಂಚು.
ಇವತ್ತಂದ್ರೆ ನಿನ್ನೆ ವ್ಯಾಪಾರನೇ ಆಗೋದು.
ಈ ಸರಿ ಈ ಸರಿ ಈ ಸತಿ ಹೊಳಿಲ್ಲ ಆ ದೋಣಿ ಮಸ್ತ್ ಆಯ್ತದ.
ಹಾ, ರಣಹದ್ದು ನೋಡು.
ರಣದ್ದು ಬರ್ತಾ ಇದೆ
ಒಬ್ರು ಹೋಗೋದು ಪ್ರಣೀತ.
ನೆಕ್ಸ್ಟ್ ಅಲ್ಲಿ ಕಟ್ಗಿಡಕ್ ಹೋಗೋ ಇಬ್ರು ನಿಮ್ಮೊಂದು ತುಕ್ಕ ನಾ ಏನ್
ಹಾ ಮತ್ತೆ ಅಂತಲ್ಲ ನೆಕ್ಸ್ಟ್ ಪಜ್ಜು ಮನೆ ಇಲ್ಲೇ, ಪಜ್ಜು ಮನೆ ಇಲ್ಲೇ.
ನೋಡಿ, ಇಲ್ಲೊಬ್ಬ ಗಾಳ ಹಾಕ್ತಾವನೆ ಮೀನ್ಗೆ ನೋಡಿ.
ಅಂತ ಇಲ್ಲ ಅಣ್ಣ,
ಸುಮ್ನೆ ಗಾಳ ಹಾಕುದವ
ಸರಿ ಸರಿ ಹಾಕ್ರಂಡಿಲ್ಲ.
ಹೋದವ.
ಇವಾಗ ನಾವು ಕಾವೂರ್ ಹತ್ರ ಬಂದಿದ್ವಿ. ಇದು ಮಡಗಿತ್ಲ, ಇದು ಈ ಕಡೆ ನಾತ್ಗೇರಿ ಮಡಗಿತ್ಲ, ಇದು ಇದು ಹೊಳೆ ಆಚೆಗೆ ಕಾವೂರು. ಈಗ ಮುಂದೆ ಹೋದ್ರೆ ಕೂಡ್ಲ. ನಾವು ಎಲ್ಲಿವರೆಗೆ ಹೋಗೋದ?
ಎಲ್ಲ
ಎಲ್ಲಿ ಹೋಯ್ತಾ ಇರುದು,
ಎಲ್ಲಿ ತನ ಹೋಯ್ತು ಗೊತ್ತಿಲ್ಲ,
ಎಲ್ಲಿ ತನ ಹೋಯ್ತ್ರು ಗೊತ್ತಿಲ್ಲ. ಕಡೆಗೆ ಮನ್ಸಿಗೆ ಬಂದಂಗೆ ವಾಪಸ್ ತಿರ್ಸ್ಬೇಕು ಅನ್ಸರ್ ವಾಪಸ್ ತಿರ್ಸೋದು.
ಇಲ್ಲ ಇದ್ರೆ ಹೋಯ್ತಾ ಇರು.
ಹ್ಮ್ ಅಷ್ಟೇ.
ಬಾಯ್
ಆಯ್ ನೋಡು, ಬ್ಯಾಲೆನ್ಸ್ ನೋಡು ಹೆಂಗದ ಹೇಳಿ.
ಸೂಪರ್ ಮಚ್ಚ.
ಅಲ್ಲಿ ಅಲ್ಲಿ ಮಾಡ್ತಿರೋ ಧನು ನಿಂಗೆ ಗೊತ್ತಾಯ್ತಿಲ್ಲ.
ಧನು ಧನು ಬೋಳಿ ಮಗನೇ ಕಳಕ್ ನೀರು ಕಾ ಬೋಳಿ ಮಗನೇ ಕಳಕ್ ನೀರು ಕಾಣುದಿಲ್ಲ ಮೊಬೈಲ್ ಬಿತ್ತಂದ್ರೆ ಆ ಬಿಡು.
ಆ,
ನೀ ಬ್ಯಾಲೆನ್ಸ್ ತಪ್ಪೋದ್ರೆ ನೀ ಹೊಳಿಲ್ಲವ, ನಾವು ದೋಣಿ ಮನೆ ಇತ್ರು.
ಅದೇ ನೋಡಿ ಒಂದ್ಸಲ ಆಗ್ತದೆ.
ಅಲ್ಲ ಅದು ಮಾಡ್ತಿದ್ವಿ ಧನು ಹೇಳಿಯಾ.
ಹೋಯ್ತಿದ್ದೆ ಆಯ್ತು ನಾವು.
ಅಲ್ಲೋಡು ಅಲ್ಲೋಡು.
ಗೊತ್ತಾಯ್ತಿಲ್ಲ ಹೇಳಿ ಅವನ್ ಲೆಕ್ಕ, ಅವ ಇನ್ವಿಸಿಬಲ್ ಇಲ್ಲ.
ಹಾ,
ಇವತ್ತು ಆಟ ಗೊತ್ತಾ
ಅವರು ಅಲ್ಲಿಗೆ ಹಾಳಾಕೋಕ್ ಬಂದವರು, ಅಲ್ಲಿ ಏನು ಸಿಕ್ಲಿಲ್ಲ, ಇತ್ಲಾಕ್ ಬಂದ್ರು. ಹ್ಮ್ ಹೌದು,
ಇವತ್ತು ಆಟ ಗೊತ್ತಾ? ಬನ್ನಿ ನಾ ಕ್ರಿಕೆಟ್ ಆಡ್ತಾ ಇದ್ದೆ ಮೇಲೆ
ಎಲ್ಲ ಆಡ್ತೀರ ಎಲ್ಲಿ?
ಕನ್ನಡ ಶಾಲೆ ಹತ್ರ.
ವಯಸ್ಸಾಯ್ತು ನೋಡ್ಲೆ ನಮ್ಮ ಮೊಬೈಲ್
ಮಗ ಇಲ್ಲಿ.
ಏ ಬಳ್ಳಾರಿ ಬೇಡ.
ಹಾ ಹಾ ಹಾ.
ಆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆಹಾ
ಏ ಅವನ್ ಮಕ್ಕಳ ಮೇಲೆ ಒಂದು ಆಸ್ಕರ್ ಹೋಗ್ಬಿಡ್ರಿ.
ಬಾಸ್ಕೊಳ್ಳಿ ಒಂದೇ ಅದ.
ಬಾತ್ ಕೋಳಿ ಅಲ್ವಾ ಅದು, ಕೊಕ್ಕನ.
ಅಲ್ಲ ಹೇಳ್ಬಿಡು. ಹ್ಮ್ ಬೇರೆ ಯಾವ್ದು ಮಗ ಅದು? ಇಲ್ಲ ನೋಡಿ ಫುಲ್ ಇಳಿತಾಗಿ ನೀರೆಲ್ಲ ಕೆಳಗ್ ಬಂದ್ಬಿಟ್ಟದೆ. ನಾವೀಗ ಬಂದಿದ್ದೀವಿ ಹೊಲ್ಕೆ ಹತ್ರ.
ಹೇಳ್ದಣ ಬಿದ್ದೋಯ್ತಾನ ಒಬ್ಬ ಹೇಳ್ತಿದ್ದೆ
ಕ್ಯಾಮರಾಮನ್
ಈಗ ಅವನೇ ನಾ ಅಲ್ವಾ
ಏ
ಇದು ಯಾರು ವಿಡಿಯೋದಾಗ ಗೊತ್ತಾಯ್ತದ ನಿಂಗೆ?
ನಂಗೆ ಆಗ್ತದ್ಯಾ?
ಇದು ಯಾವ್ದ
ನೀನ್ ಅರ್ಥ
ಮೀನ?
ಮೀನ್ ಆಡ್ತ.
ತಿರ್ಸ ಬಿಸ್ಲು.
ಹ್ಮ್ ಹ್ಮ್
ಸನ್ಸ್ಕ್ರೀನ್ ಹಚ್ಕೊ ಬಂದಿದೆ ಮಾರ್ರೆ ನೀನು.
ಹಾ ತಿರ್ಸ.
ಹೊಲ್ಕಿ ಹತ್ರ ಬಂದು ವಾಪಸ್ ತಿರ್ಸ್ಕೊ ಹೋಯ್ತಾ ಇದ್ದೇವೆ. ಎಂತಕ್ಕೆ ಅಂದ್ರೆ ಮತ್ತೆ ಮುಂದೆ ಹೋಗೋದು ಬೇಡ ಅನಿಸ್ತು.
ನಾ ಮಾಡುದು ಮಾಡ.
ಗುಂಡಿ ಅದ
ಗುಂಡಿ ಅದೇ ಬೇಡ.
ಯಾರು ದಲ್ಸಿರು?
ಮುಂದೋದ್ರೆ ಸಮುದ್ರ.
ಇವನೇ ನೋಡ, ಅವ ಆಚೆಗೀಚೆಗೆ ಹೋಗ್ಬೇಕಾರ ನೋಡು. ಹಾ ನೋಡು ಈಗ ಇಲ್ಲ ಇಲ್ಲ ನೋಡು
ಆಹಾ, ಅಯ್ಯೋ
ಅಲ್ಲೋಡು ಅಲ್ಲೋಡು.
ಬೇಕಂದ್ರೆ ಬೇಡ.
ಈ ಧನು ದೋಣಿನ ಸಿಕ್ಕಾಪಟ್ಟೆ ಅಲ್ಲಾಡಿಸ್ತಾನೆ. ಇವಾಗ ವಾಪಸ್ ಹೋಯ್ತಾ ಇದ್ದೀವಿ
ಪ್ರಣೀತ್ ಒಂದಿವ್ಸ ತಿರುಗೋದ್ರು ಬತ್ತೀಯ?
ಕೈತೆಗೆ
ಎಲ್ಲ
ನೋಡಿ.
ಮಕ್ಳು ಹೋಗ್ಬೇಕಂತ
ಇವಂಗ್ ಹೊಡ್ತಾ ಬಿತ್ತು, ಎಂತ ಹೊಡ್ತಾ ಬಿತ್ತು ಅಂದ್ರೆ ದೋಣಿ
ಎಲ್ಲಿ
ಮೊನ್ನೆ ಇಬ್ರು ಬೀಚ್ ಬಂದೈತೆ, ಸ್ಟೋರಿ ನೋಡ್ಲಿವ?
ಅಲ್ಲಾಡಿಸ್ತಾನೆ ಇವ. ಇರುವುದೇ ಇಟ್ಟು ಸಪೂರ್ದು ಇದು ದೋಣಿ.
ಮೊನ್ನೆ ಇಬ್ರು
ನಾನು ಬೋಡಿ
ಕೂತಾಗದೆ ಎಷ್ಟು, ಮೂರು ನಾಲ್ಕು ಐದು ಜನ ಕೂತಾಗದೆ.
ಬಿರ್ಕೋ ಬೀಚ್ ಕಾಣ್ಲಿಲ್ಲ. ಒಂದ್ ದಿವಸ ಕರ್ಕೊಂಡು ಹೋಯ್ತು.
ಕೈ ಬಿಟ್ಕೊಂಡು ಹೋಗಬೇಡ, ಯಾರು ಮೀನ್ ಮೀನ್ ತಗೋ, ನೀರ್ ತಗೋರು.
ಪಾಸಿಬಿಲಿಟಿ ಸಿಕ್ಕಾಪಟ್ಟೆ ಅದೇ.
ಹ್ಮ್ ಹ್ಮ್
ಮೀನ್ ತಗೊಂಡೆ ಅಲ್ಲ ಜಾಸ್ತಿ ಬದಿ ಬೇಡೇನ, ಇಲ್ಲೇ
ಸ್ಪಾಟ್ ಮನಿದು
ಬೇಡವಾ
ತಂಪ್ಲದ ಜಾಸ್ತಿ ಬದಿ ಬೇಡವಾ.
ಹಾ ಈ ಈ ಇದ್ರಾಗ ಹೋಗು ಅವ.
ಹಾ
ಇದೆಂತ ಇದೆಂತ ಮರನ?
ಹಾಗಲಕಾಯಿ.
No comments, no comments.
ಹಾಗಲ್ಕಾಯಿ ಮರ ಅಂತ ಹೇಳಿ ಹೇಳ್ತಾವನೆ ನಮ್ಮ ಇವ ಧನಂಜಯ್.
ಮುಂದೊಂದದು
ಮುಂದೊಂದದೆ ಕಾಡ್ ಹಾಗಲ್ಕಾಯಿ ಅಂತೆ.
ಇದು ಕಾಡ ಹಾಗಲಕಾಯ.
ದಯವಿಟ್ಟು ನೀವುಗಳು ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ್ರಿ.
ಇದು ಬ್ಯಾಡ ಆಗಿರ್ತದೆ.
ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಗೊತ್ತಾಯ್ತದೆ.
ಅದೇ
ಇಲ್ಲ ಒಂದ್ ತೆಗಿತಪ್ಪ ಹೋಗೋಣ.
ಇಷ್ಟು ಮಾತಾಡೋದೇ ಅದು.
ಅಲ್ವಾ?
ಇದ್ರದ್ನಲ್ಲ ಎಂತ ಆಯ್ತೇನ ಹೇಳಿ
ನೋಡಿದೆ.
ನೋಡಿ. ಇದು ಈ ತರ ಹಿಂಡೆಲ್ಲ ಬೆಳ್ಕೊಂಡಿರ್ತದೆ ಸೈಡ್ ಎಲ್ಲವ. ಇದ್ರನ್ನೆಲ್ಲ ತಪ್ಸ್ಕೊಂಡು ಹೋಗ್ಬೇಕು, ಬದಿಗೆ ಹೋಗೋದು ಸುಲಭ ಇಲ್ಲ ಇದು.
ಮಾಡಿಲ್ಲ ಅಂತೆಲ್ಲ ಇಲ್ಲ.
ಈಶ್ವರಂದ್ರೆ ಇಲ್ಲಿಗೆ ಹಿಂಡಗೆ ಇರ್ತ ಕಾಣ್ತದೆ.
ಈಶ್ವರ ಮುಂದಿದ್ದವ ತಪ್ಸದ.
ಅದೇ ಸ್ಪಾಟ್ ಇದ್ದಲ್ಲವ.
ಆಯ್ತಾ?
ಈಶ್ವರಂದೇ ಸ್ಪಾಟ್ ಅಂತ ಇದೆ ಅಲ್ಲವ ಹಿಂಡೆಲ್ಲವ.
ಯಾರು ಮನೆ
ಅಲ್ಲಿ ನೋಡ, ಡಿಂಗಿ ಹೊರಗೆ ಹಾಕ್ತಾರೆ ಅದು ಮಾಡ ಇದು ಆಚೆ ಬದಿಗೆ.
ಡಿಂಗಿ ಅದು
ಹ್ಮ್
ದೋಣಿ,
ನೀರು ಬಂದ್ರೆ
ದೋಣಿನ ಹೊರಗಡೆ ಆಗ್ತಾ ಇದ್ದಾರೆ.
ನೀರು ಬಂದ್ರೆ
ಹ್ಮ್ ಮೀನು ಹಿಡ್ಕೊಂಡ್ರು ಅನ್ಸ್ತದೆ ಅವರು.
ಫ್ರಿಜ್ ದೋಣಿ.
ಇದ್ ನೋಡಿ ಮಕ್ಕಳದು ಇದು ಫ್ರಿಡ್ಜ್ ದೋಣಿ.
ಫ್ರಿಜ್
ಅವ್ರು ಹೆಂಗೆ ಓಡ ಹೊಳೆಯಲ್ಲಿ ಹೋಗೋಕ್ ಮಾಡ್ಕೊಂಡಿದ್ದು.
ಹೋಗ್ಲಿಕ್ಕೆ ಬೋಳಿ ಮಗ.
ಜೂಮ್ ಹಾಕಲ್ಲ ಬರುದು.
ಕ್ಯಾಮ್ರಾ.
ಹಾ, ಈಗಲ್ಲ ಆಡ್ತಾರ.
ಹಲೋ,
ಸಾಕ್ರು
ಹೌದಾ ಮಾರಾಯ, ಸಾಯ್ಲಿ ನಾ ಬೇಡ ನಿಂತೆ.
ಅಯ್ಯೋ ಹೇಳ್ತಾನ.
ಅದು ಸಾಯ್ತಾನೆ.
ನಂಗೆ ತೊಂದ್ರೆ ಇಲ್ಲ ಅಂತ ಒಂದು ಮಾನಿ ಎಲ್ಲ ಮಾಡದ ಜಾಗ ಬೇಕಾದ್ರೆ ತೊಂದ್ರೆ ಇಲ್ಲ ಐತೆ ನಮಗೆ.
ಹಾ
ಎಂತ ಆಗತ್ತೆ ಗೊತ್ತದೆ?
ಹೌದಲ್ಲ, ದೊಡ್ಡ ಕೊಂಚ
ಮಾಡೋದು ಮಾಡಿ ಇಷ್ಟಂತ ಮರಿ ಸಾಯ್ಲಿ
ಈಗ ನಾವು ಬಂದಿದ್ದೇವೆ ಉಲ್ಲಾಸ್ನ ಮನೆ ಹತ್ರ.
ಯಾವ ಅಂದ್ರೆ.
ಇಲ್ಲ, ಅವರ ಹತ್ರ ಮಾತಾಡ್ತಾನೆ ದೋಣಿ ಮೇಲೆ ಅಂತ.
ದೋಣಿ ಮೇನೂ ಬಿಡುದಿಲ್ಲ ಲವರ್ಸ್.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹ್ಞೂ
ಈ ಜಾಗ ಹೇಗಿದೆ ನೋಡಿ. ಇದು ನವೀನನ್ ಫೇವರೇಟ್ ಜಾಗ. ಇದ್ರ ಮೇಲೆ ನಿಂತ್ಕೊಂಡು ಸ್ವಿಮ್ ಮಾಡ್ಬೇಕಾದ್ರೆ ಕೆಳಗೆ ಹಾರ್ತಿದ್ದ ನೋಡಿ. ಅಷ್ಟಿಲ್ಲ.
ಸರಿ ಅಂದ್ರೆ ಮಂಗ ಮಂಗಳವಾರ ದಿನ ನೋಡುವಪ್ಪ.
ಪ್ರೊಫೆಷನಲ್
ಅಂಗಡಿ ತೊಡಿಸಿ
ಪ್ರೊಫೆಷನಲ್ ಫೋಟೋಗ್ರಾಫರ್ ಈಶ್ವರ್ ಅವರು ಫೋಟೋ ತೆಗಿತಾ ಇದ್ದಾರೆ.
ಇನ್ನೂರೈವತ್ತು ಗಾಡಿನ ಇನ್ನೂರು
ಹೇಗ್ ತೆಗಿತಾರೆ ನೋಡುವ.
ಮದುವೆ ಸಮಾರಂಭಗಳಲ್ಲಿ
ತಿಮ್ಮಪ್ಪ ಅವನ ಕೆಲವು ಒಂದು
ಹಾ,
ಸಂಪರ್ಕಿಸಿ ಈಶ್ವರ್ ನಾಯ್ಕ್ ಅವರಿಗೆ.
ವಾಡಿಸಿದೆ, ರಾಮಚಂದ್ರನ ಕೆಲವು
ಪ್ರೊಫೆಷನಲ್ ಫೋಟೋಗ್ರಾಫರ್
ಮದಿ ಮುಂಜಿ ಯಾವುದೇ ರೀತಿ ಕಾರ್ಯಕ್ರಮಗಳಿಗೂ ಸಂಪರ್ಕಿಸಿ ಈಶ್ವರ್.
ಕೇಳ್ತಿಲ್ಲ. ಹಾ,
ರಾಮಚಂದ್ರನ ಕೆಲವು ವಾಡಿಸಿದೆ ಐನೂರು,
ಅರುಣ್ ನಾಯ್ಕ್.
ವಾಕ್
ಅದ್ರಾಗ ರಾಘು ನೂರು ಕೊಟ್ಟಿದೆ.
ಈಶ್ವರ್ ಒಂದು ಸೆಲ್ಫಿ ಸೆಲ್ಫಿ ತೆಗೆ ಈಶ್ವರ್.
ಒಂದ್ಸರಿ
ಹೇಗೆ ಹೌದಾ ನಿತ್ಕಳ
ಗಂಡ್ರು ಪಕ್ಕ ಅಲ್ಲಾಡಿಸ್ತ.
ಅಡ್ಡಿಲ್ಲ, ತೊಂದರೆ ಇಲ್ಲ ಬಿಡು, ಬೇಕಾದ್ರೆ ಹಾಕ್ತೇನೆ ಅಂತ.
ಬ್ಯಾಲಿನ ಈಶ್ವರ
ಅಡಿಲ್ಲ ಕೊಟ್ಟು ಮುಡಿಸ್ ನೋಡು.
ಹಾಂ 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 ನನಗೆ
ಫುಲ್ ಪ್ರಶಾಂತವಾಗಿದೆ ವಾತಾವರಣ ನೋಡಿ.
ದೇವರ್ತಿ ಮಳೆ ಬರುವಾಗ ತಗೋ ಉಂಟು.
ನಮ್ಗೆ ಹೆದರ್ಕಿಲ್ಲ ರೇನ್ ಕೋಟ್ ಅದು.
ನಾನಾಯ್ತು
ಬಿಡ್ಬೇಕು ಅವನು
ದೂಡ್ ಬಿಡು, ಹಿಡ್ದು ಹಿಡಿದು ದೂಡು ಬಿಡು, ಹೇಗಾರು ಮೀಸು ಗೊತ್ತದ ಅವನಿಗೆ.
ಹ್ಮ್
ಮಳೆ ಬರ್ತದೆ ಒಂದು
ಮಳೆ ಬರೋ ತರ ಇದೆ. ನಾವು ಯಾವುದೇ ರೇನ್ ಕೋಟ್ ಏನು ತಕೊಂಡದೆ ಹಿಂಗೆ ಬಂದ್ಬಿಟ್ಟಾಯ್ತು.
ಹೆಚ್ಚಾಗತ್ತೆ.
ಎಂತ ಮಾಡೋದು ಹೇಳಿ ಗೊತ್ತಾಯ್ತಿಲ್ಲ.
ಕೊಟ್ಟಿನ ತರ್ಲಿಲ್ಲ.
ಮಗ ಇದನ್ನು ಏನಾರು ಹೇಳ.
ಧನುಣ್ಣ, ನಿಮ್ದೇನಾದ್ರೂ ಅಭಿಪ್ರಾಯ?
ಎಂತ ಸ್ಪೀಡ್ ಟೈಪಿಂಗ್ ಮಾರಾಯ.
ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್.
ಅಲ್ಲಲ್ಲಲ್ಲಲ್ಲಲ್ಲ.
ಈಗ ಪ್ರಣೀತ ನಾ ಹೊಡಿತ್ನ ಅಲ್ಲಿಂದ. ಧನು ಮನೆ ನಾಯಿ ಇಲ್ಲಿ ಬಂದದೆ, ಧನು ಹುಡಿಕಂತಿ. ಹ್ಮ್. ಅದೇ ನೋಡು, ಇಲ್ಲ ಅವನೇ, ಇಲ್ಲ ಅವನೇ.
ಇಳಿಸುದಾ ಮುಂದೆ ಹೋಗುದಾ ಅಣ್ಣ? ಇಳಿಸುದಾ ಮುಂದೆ ಹೋಗುದಾ?
ಎಲ್ಲೋಗುನ ನವೀನ?
ಎಲ್ಲರೂ ಸೈ.
ಇದು ಮೋಟೆ ಬ್ಯಾಲೆ, ಇದು ಇದು ದ್ವೀಪದ ತರ ಒಂದು.
ಸಾಯ್ತ್ರಿ ಇಳುತ್ತ ನಿಮ್ಮ ಇದೆಲ್ಲ ಬೇಕಾದ್ರೆ ಸಾಯ್ತಾರೆ ಇಳುತ್ತ.
ಪಾಗರ ಮೆಟ್ಲ.
ಇದು ನವೀನ್ ಅವರ ಹಳೆ ಮನೆ. ಓ ಇಲ್ಲಿ ಕೂತಾನೆ ನೋಡಿ, ನವೀನನ್ ತಮ್ಮ ಅಲ್ಲಿದ್ದಾನೆ.
ಅಲ್ಲ ದೊಡ, ನಿನಗೆ ನಾನು ಬರೋ ಹೋಗಿದೆ ಮಾರ್ರೆ, ನಿನ್ನ ಕರೀಲಿಲ್ಲ.
ಹ? ಇದ್ ನೋಡಿ, ಇದು ನಾತಗೇರಿ ಹ್ಯಾಂಗಿಂಗ್ ಬ್ರಿಡ್ಜ್.
ಗಿಳಿಯ.
ಏಯ್
ಎಂತ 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 ಮಾಡ್ತಿದ್ರು?
ದೋಣಿ ಎಳ್ಕೊಳೋದು ಹಿಂಗೆ.
ತಕೊಂಡು ಹೋಗ್ಬಿಡಿ.
ಹ.
ಹೆಂಗೆ ಬತ್ರ?
ಎಲ್ಲ ದೋಣಿಯಿಂದ ಇಳಿತಿದ್ರು.
ಪ್ರಣೀತಾ,
ದೋಣಿ ರೈಡ್ ಮುಗೀತು
ಹತ್ತಿರ ಸಾಯ.
thank you.
ಇಷ್ಟು ಇವತ್ತೇ.
ಏ ಸರಿಯಾ, ಹತ್ತಿರ
ಧನ್ಯವಾದಗಳು.
Thank you Praneeth.
ಸಾಯ.
Praneeth
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತದೆ. ನಾ ಎಂತ ಮಾಡ್ಲಿ?
ಅವನ್ ಎಲ್ಲಿ ಬಿಡ್ತೀಯ?
ಹಾ,
ಸಾಕು ಸಾಕು ಸಾಕು.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.